ಕಳ್ಳನಿಗೆ ಗೊತ್ತು ಯಾವ ರೀತಿ ಕದಿಬೇಕು ಅಂತ, ನಾವು ಕಳ್ಳರಲ್ಲ, ನಮ್ಗೆ ಗೊತ್ತಿಲ್ಲ ಯಾವ ರೀತಿ ಕದಿಬೇಕು ಅಂತ. ಅವ್ರು ಭಾಳ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಅಂದರೆ ಅವ್ರಿಗೆ ಅದರಲ್ಲಿ ಹೆಚ್ಚು ಅನುಭವ ಇರಬೇಕು. ಅವ್ರ ವಿಶ್ಲೇಷಣೆನ ನೋಡಿದೆ, ಭಾಳ ಹೆಚ್ಚು ಅನುಭವ ಇರಬೇಕು. ಆದರೆ ನಾನು ಒಂದು ಮಾತು ಹೇಳ್ತೀನಿ, ನಾನಾಗಲಿ ನಮ್ಮ ಕುಟುಂಬ ಆಗಲಿ ನಮ್ಮ ಎಡಗಾಲುಗಳು ಕೂಡ ಆ ಬಾಳನ್ನ ಬಾಳೋದಿಲ್ಲ. ಆ ದುಡ್ಡನ್ನ ತಗೊಂಬಂದು ನಮ್ಮ ಮನೆ ಕಟ್ತಕ್ಕಂಥದ್ದು, ನಮ್ಮ ರಾಜಕಾರಣ ಮಾಡ್ತಕ್ಕಂಥದ್ದು ನಮ್ಮ ಜೀವನದೆಲ್ಲ ಮಾಡಿಲ್ಲ. ಆದರೆ ಅವ್ರು ಹೇಳಿರ್ತಕ್ಕಂಥದ್ದು ಅವರೊಬ್ಬ ವಿರೋಧ ಪಕ್ಷದ ಲೀಡರ್ ಆಗಿ ನಮ್ಗೆ ಹೇಳಿದ್ದಾರೆ. ನಾವು ಅದನ್ನು ಜಾಗೃತಿಯನ್ನು ಅವ್ರನ್ನ ಸ್ವಲ್ಪ ವಿಶೇಷವಾಗಿ ಗಮನ ಹರಿಸಿ ಅದನ್ನು ತನಿಖೆ ಮಾಡಲಿಕ್ಕೆ ಹೇಳಿದ್ದೀನಿ. ಯಾರು ಕೂಡ ಏನೋ ಅದನ್ನು ಕಂಡುಹಿಡಿದಿರ್ತಕ್ಕಂಥದ್ದು ಅಲ್ಲ. ಆ ಬಿ ಡಿ ಸಿ ಬ್ಯಾಂಕಿನ ಮ್ಯಾನೇಜರ್ ಗೊತ್ತಾಗಿ ಡೈರೆಕ್ಟರ್ನ ಕರ್ಕೊಂಡೋಗಿ ಅವರೇ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು. ಇವ್ರು ಯಾರು ನಮ್ಮ ವಿರೋಧಿಗಳು ಯಾರು ಕಂಡುಹಿಡಿದು ಅದನ್ನು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದಲ್ಲ, ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ತನಿಖೆ ನಡೀತಾ ಇದೆ. ತನಿಖೆಯಲ್ಲಿ ತಮ್ಮ ಆದರೂ ಅಷ್ಟೇ, ಕಳ್ಳ ಆದರೂ ಅಷ್ಟೇ, ಮ್ಯಾನೇಜರ್ ಆದರೂ ಅಷ್ಟೇ, ಯಾವತ್ತಿದ್ದಿದ್ರು ಕೂಡ ಕಕ್ಲೇಬೇಕು, ಶಿಕ್ಷೆ ಅನುಭವಿಸ್ಲೇಬೇಕು. ಆದರೆ ನಾನು ನನಗೊಂದು ಆತ್ಮವಿಶ್ವಾಸ ಇದೆ, ನಮ್ಮ ಕುಟುಂಬದಲ್ಲಿ ಇಂಥ ಕೆಲಸಗಳು ನಾವು ಜೀವನದಲ್ಲಿ ಮಾಡಿಲ್ಲ, ನಮ್ಮ ರಕ್ತದಲ್ಲಿ ಬಂದೇ ಇಲ್ಲ. ಈ ಕಳ್ತನ ಮಾಡೋದು, ಮೋಸ ಮಾಡೋದು, ಇದು ಮಾಡೋದು ನಮ್ಮ ರಕ್ತದಲ್ಲೇ ಬಂದಿಲ್ಲ. ನಮ್ಮ ಅಪ್ಪ ನಮ್ಮ ತಾತನ ಕಾಲದಲ್ಲಿ ನಮ್ಮ ರಕ್ತದಲ್ಲೇ ಬಂದಿಲ್ಲ. ಪಾಪ ಅವ್ರು ಚೆನ್ನಾಗಿ ವಿಶ್ಲೇಷಣೆ ಮಾಡೋರು, ಅವ್ರಿಗೆ ಚೆನ್ನಾಗಿ ಅನುಭವ ಇರಬೇಕು, ಯಾವ ರೀತಿ ಕಳ್ತನ ಮಾಡೋದು, ಯಾವ ರೀತಿ ಕದಿಬೇಕು, ಯಾವ ರೀತಿ ಯಾವ ರೀತಿ ಕದ್ರೆ ನಮಗೆ ಸಿಗಾಕೊಳ್ಳದೆ ಇರ್ಬೋದು, ಇದನ್ನೆಲ್ಲ ಪಾಪ ಚೆನ್ನಾಗಿ ವಿಶ್ಲೇಷಣೆ ಮಾಡೋರೆ. ಏನೋ ಬಿ ಡಿ ಸಿ ಬ್ಯಾಂಕ್ ಸೆಕ್ರೆಟರಿಗಳೆಲ್ಲ ಇವ್ರ ಹತ್ರ ಹೋಗಿ ಒತ್ತಡ ಹಾಕ್ಬಿಟ್ಟವ್ರಂತೆ, ಭಾಳ ಕಷ್ಟ ಕಾಲದಲ್ಲಿ ಜೀವನ ಮಾಡ್ತಿದ್ದೀವಿ ಅಂತ. ಆಮೇಲೆ ಅದೇನೋ ಮೂರು ಪರ್ಸೆಂಟ್ ಕಮಿಷನ್ಗೆ, ನಮ್ಮ ಜೀವನದಲ್ಲಿ ಒಂದು ಪರ್ಸೆಂಟ್ ಕಮಿಷನ್ ತಗೊಂಡಿದ್ರು ಬೇಕಾದ್ರೆ ಆಣೆ ಮಾಡಕ್ಕೆ ಅವ್ರು ಏನೋ ಕರೆದವ್ರೆ, ನಾವು ರಂಗನಾಥ ಸ್ವಾಮಿ ಮುಂದೆ ಆಣೆ ಮಾಡಕ್ಕೆ ರೆಡಿ ಇದೀವಿ, ಅವ್ರು ಬಂದ್ರೆ ನಾವು ರೆಡಿ ಇದೀವಿ ಆಣೆ ಮಾಡೋಕ್ಕೆ. ನಾನಾಗ್ಲಿ ನನ್ನ ತಮ್ಮ ಆಗಲಿ ಅದ್ರಲ್ಲಿ ಒಂದು ಪರ್ಸೆಂಟ್ ಕಮಿಷನ್ ತಗೊಂಡಿದ್ರೆ ಆ ಭಗವಂತ ನೋಡ್ಕೊಳ್ಳಿ, ನಾವು ಅವ್ರು ಎಲ್ಲಿ ಕರೀತಾರೋ ಅಲ್ಲಿ ಬಂದು ಆಣೆ ಮಾಡಕ್ಕೆ ರೆಡಿ ಇದೀವಿ. ಆಮೇಲೆ ಒಬ್ಬ ಲೀಡರ್ ಆಗಿ ಈ ಥರ ಸುಮ್ಮನೆ ಈಗ ಆರ್ನೂರು ಕೋಟಿ ಹಗರಣ ಮಾಡಿದ್ರು, ಹಗರಣದ ಬಗ್ಗೆ ಮಾತಾಡಿದ್ರು, ದಾಖಲೆ ಕೊಟ್ರ? ಎಲ್ಲೈತೆ ದಾಖಲೆ? ಒಂದೇ ಒಂದು ದಾಖಲೆ ಕೊಟ್ಟು ಮಾತಾಡ್ಬೇಕಲ್ವಾ? ಆಮೇಲೆ ಇನ್ನು ಮುಂದೆ ಇಂಥ ಚಿಲ್ಲರೆ ಹೇಳಿಕೆಗಳಿಗೆಲ್ಲ ಉತ್ತರ ಕೊಡಬಾರ್ದು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ. ದಾಖಲೆ ಇತ್ತು, ದಾಖಲೆ ಇಟ್ಕೊಂಡು ಮಾತಾಡಲಿ, ಆಧಾರ ಸಹಿತವಾಗಿ ಮಾತಾಡಿದ್ರೆ ಅದಕ್ಕೆ ನಾವು ತಲೆ ಬಾಗ್ಬೋದು. ಸುಮ್ಮನೆ ಏನೋ ಜನಗಳನ್ನ ಮೆಚ್ಚಿಸ್ಲಿಕ್ಕೆ, ನಮ್ಮನ್ನ ಅಣಿಲಿಕ್ಕೆ ಸುಳ್ಳು ಆಪಾದನೆ ಮಾಡಿದ್ರೆ ಅದಕ್ಕೆ ನಾವು ಜವಾಬ್ದಾರರಾಗಲ್ಲ. ಬಹುಶಃ ಅವರು ಒಬ್ಬ ವಿರೋಧ ಪಕ್ಷದ ಲೀಡರ್ ಆಗಿ ನಾವು ಕಂಪ್ಲೇಂಟ್ ಕೊಟ್ಮೇಲೆ ಎಚ್ಚೆತ್ಕೊಂಡವ್ರೆ, ಅವ್ರೇನು ಕಂಡಿಡ್ದಿಲ್ಲ ಅದನ್ನ. ನನ್ನ ತಮ್ಮನೇ ಹೋಗಿ ಬಿ ಡಿ ಸಿ ಬ್ಯಾಂಕ್ನಲ್ಲಿ ಈ ರೀತಿಯ ವ್ಯವಹಾರ ಆಗ್ತಾ ಇದೆ ಅಂತೇಳಿ ಮ್ಯಾನೇಜರ್ ಶಿವಣ್ಣವ್ರ ಬಗ್ಗೆ ಮಾತಾಡೋರೆ, ಶಿವಣ್ಣವರೇ ಅದನ್ನ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು. ಶಿವಣ್ಣವರೇ ಅದ್ರಲ್ಲಿ ಪಾಲ್ದಾರರಾಗಿದ್ರೆ ಶಿವಣ್ಣ ಯಾಕೋ ಕಂಪ್ಲೇಂಟ್ ಕೊಡ್ತಿದ್ರು? ತನಿಖೆಗೆ ಈಗಾಗಲೇ ಆದೇಶ ಮಾಡವ್ರೆ. ಪಾಪ ಅವರು ಕೇಂದ್ರ ಸರ್ಕಾರದಲ್ಲಿ ಇರೋದ್ರಿಂದ ಸಿ ಬಿ ಐ ತನಿಖೆಗೆ ಅವ್ರು ಕೊಡಿಸ್ಬೋದು. ಸಿ ಬಿ ಐ ತನಿಖೆ ಆದರೂ ಪರವಾಗಿಲ್ಲ, ಅದಕ್ಕೆ ಅಕ್ಸೆಪ್ಟ್ ಮಾಡ್ಕೋತೀವಿ. ಪಾಪ ರಾಜಣ್ಣ ಅವ್ರನ್ನ ಹೋಗಿ ಭೇಟಿ ಮಾಡ್ತೀವಿ ಅಂತ ಹೇಳಿದ್ರೆ ರಾಜಣ್ಣ ಅವ್ರನ್ನ ಬೇಡ, ಅವರ ಕೇಂದ್ರದ ಮಂತ್ರಿ ಅಮಿತ್ ಶಾ ಅವರು ಈ ಕೋಆಪರೇಟಿವ್ ಸಚಿವರು, ಅವ್ರ ಕೆಳಗಡೆ ಬರ್ತದೆ ಈ ಕೋಆಪರೇಟಿವ್ ವಿಚಾರ ಎಲ್ಲ. ಅವ್ರಿಗೆ ಹೇಳ್ಬಿಟ್ಟು, ಅಮಿತ್ ಶಾ ಅವ್ರಿಗೆ ಹೇಳ್ಬಿಟ್ಟು ಇವರ ಎಂ ಪಿ ಅವ್ರನ್ನ ಕರ್ಕೊಂಡೋಗಿ ಸಿ ಬಿ ಐ ತನಿಖೆನೇ ಮಾಡಿಸ್ತೀವಿ.
ನಾವು ಸಿದ್ಧ ಇದ್ದೀವಿ. ಉಪ್ಪು ತಿಂದವನು ನೀರು ಕುಡಿತಾನೆ. ಆದರೆ ಒಂದು ಹೇಳ್ತೀನಿ, ನನ್ನ ತಮ್ಮನ ಮೇಲೂ ಕೂಡ ನನಗೆ ಆತ್ಮವಿಶ್ವಾಸ ಇದೆ. ಒಂದೇ ಒಂದು ಪರ್ಸೆಂಟ್ ಕಮಿಷನ್, ಒಂದೇ ಒಂದು ಪರ್ಸೆಂಟ್ ಅಲ್ಲ, ಅರ್ಧ ಪರ್ಸೆಂಟ್ ಕಮಿಷನ್ ತಗೊಂಡಿದ್ರು ಕೂಡ ನಾವು ನಾವು ಯಾವುದೇ ಅವ್ರು ಹೇಳೋರು ದೇವಸ್ಥಾನಕ್ಕೆ ಬರಲಿ ಪ್ರಮಾಣ ಮಾಡಲಿ ಅಂತ, ಅವ್ರು ಯಾವ ದೇವಸ್ಥಾನಕ್ಕೆ ಕರೀತಾರೋ ಬಂದು ಪ್ರಮಾಣ ಮಾಡ್ತೀವಿ. ನಾವು ಅರ್ಧ ಪರ್ಸೆಂಟ್ ಅಲ್ಲ, ಅದ್ರಲ್ಲಿ ಒಂದು ರೂಪಾಯಿ ಕೂಡ ನಮ್ಮ ಸ್ವಂತಕ್ಕೆ ನಾವು ಉಪಯೋಗಿಸ್ಕೊಂಡಿಲ್ಲ. ಅವ್ರನ್ನ ಎಲ್ಲಾದ್ರೂ ಕರೀಲಿ ಅವರು, ನಾವು ಬಂದು ಪ್ರಮಾಣ ಮಾಡಕ್ಕೆ ತಯಾರಿದ್ದೀವಿ. ನಿರ್ದೇಶಕರು ಪಾಪ ನಿರ್ದೇಶಕರು ಕೆಲಸ ಮಾಡ್ತಾವ್ರೆ, ಬ್ಯಾಂಕಿಂಗ್ ಕೆಲಸ ಮಾಡೋಕ್ಕಾಯ್ತದ? ಬ್ಯಾಂಕ್ ಕೆಲಸ ಮಾಡೋಕ್ಕಾಯ್ತದ? ಜಿಲ್ಲಾ ನಿರ್ದೇಶಕರು ಬೆಳಿಗ್ಗೆ ಅಂದ್ರೆ ಬ್ಯಾಂಕಲ್ಲಿ ಏನು ನಡೀತದೆ ಅಂತ ಬ್ಯಾಂಕ್ ನೋಡ್ಲಿಕ್ಕೇನೆ ಮ್ಯಾನೇಜರ್ ಅವನೇ, ಸಂಬಂಧಪಟ್ಟಂತ ಅಧಿಕಾರಿಗಳಿರ್ತಾರೆ, ಅವ್ರ ಜವಾಬ್ದಾರಿ ಅದನ್ನ. ಇವ್ರು ಹೇಳೋರೆ ಏನ್ ನಮ್ಮ ಹಿಂಬಾಲಕರಿಗೆ ಅವ್ರ ಹಿಂಬಾಲಕರ ಕೈಲೇ ಈ ಕೆಲಸ ಮಾಡಿಸ್ಬಿಟ್ಟವ್ರೆ ಅಂತ ಹೇಳೋರಲ್ವ ಅವ್ರ ಪಾಪ. ಅದಕ್ಕೆ ನಾನು ಹೇಳ್ತೀನಿ, ತನಿಖೆ ನಡೆಯೋ ಸಂದರ್ಭದಲ್ಲಿ ಸನ್ಮಾನ್ಯ ಯಾರು ಈ ಆಪಾದನೆ ಮಾಡೋರಲ್ಲ ಅವ್ರನ್ನೂ ಕುಂಡಿಸ್ಕೊಂಡು ತನಿಖೆ ಮಾಡ್ಬೇಕು ಅಂತ. ಅವ್ರಿಗೆ ಗೊತ್ತಾಗಬೇಕಲ್ಲ ಯಾರು ಹಿಂಬಾಲಕರು ಏನು ಅಂತ ಗೊತ್ತಾಗಬೇಕಲ್ಲ ಅವರು. ಅದಕ್ಕೆ ದಯಮಾಡಿ ಅವ್ರನ್ನೂ ಕುಂಡಿಸ್ಕೊಳ್ಳಿ, ಅವ್ರಿಗೂ ನೋಟಿಸ್ ಕೊಟ್ಟು ಯಾರು ಆಪಾದನೆ ಮಾಡೋರಲ್ಲ ಅವ್ರಿಗೂ ನೋಟಿಸ್ ಕೊಟ್ಟು ಅವ್ರನ್ನ ಕುಂಡಿಸ್ಕೊಂಡು ತನಿಖೆ ಮಾಡಲಿ ಅಂತ ಮನವಿ ಮಾಡ್ತೀನಿ. ತನಿಖೆ ಮಾಡೋರಿಗೆ ಕಳ್ಳನಿಗೆ ಗೊತ್ತು ಯಾವ ರೀತಿ ಕದಿಬೇಕು ಅಂತ, ನಾವು ಕಳ್ಳರಲ್ಲ, ನಮ್ಗೆ ಗೊತ್ತಿಲ್ಲ ಯಾವ ರೀತಿ ಕದಿಬೇಕು ಅಂತ. ಅವ್ರು ಬಹಳ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಅಂದ್ರೆ ಅವ್ರಿಗೆ ಅದ್ರಲ್ಲಿ ಹೆಚ್ಚು ಅನುಭವ ಇರಬೇಕು. ಅವ್ರ ವಿಶ್ಲೇಷಣೆನ ನೋಡಿದೆ, ಬಹಳ ಹೆಚ್ಚು ಅನುಭವ ಇರಬೇಕು. ಆದರೆ ನಾನು ಒಂದು ಮಾತು ಹೇಳ್ತೀನಿ, ನಾನಾಗಲಿ ನಮ್ಮ ಕುಟುಂಬ ಆಗಲಿ ನಮ್ಮ ಎಡಗಾಲುಗಳು ಕೂಡ ಆ ಬಾಳನ್ನ ಬಾಳೋದಿಲ್ಲ. ಆ ದುಡ್ಡನ್ನ ತಗೊಂಬಂದು ನಮ್ಮ ಮನೆ ಕಟ್ತಕ್ಕಂಥದ್ದು, ನಮ್ಮ ರಾಜಕಾರಣ ಮಾಡ್ತಕ್ಕಂಥದ್ದು ನಮ್ಮ ಜೀವನದೆಲ್ಲ ಮಾಡಿಲ್ಲ. ಆದರೆ ಅವ್ರು ಹೇಳಿರ್ತಕ್ಕಂಥದ್ದು ಅವರೊಬ್ಬ ವಿರೋಧ ಪಕ್ಷದ ಲೀಡರ್ ಆಗಿ ನಮ್ಗೆ ಹೇಳಿದ್ದಾರೆ. ನಾವು ಅದನ್ನು ಜಾಗೃತಿಯನ್ನು ಅವ್ರನ್ನ ಸ್ವಲ್ಪ ವಿಶೇಷವಾಗಿ ಗಮನ ಹರಿಸಿ ಅದನ್ನು ತನಿಖೆ ಮಾಡ್ಲಿಕ್ಕೆ ಹೇಳಿದ್ದೀನಿ. ಯಾರು ಕೂಡ ಏನೋ ಅದನ್ನು ಕಂಡುಹಿಡಿದಿರ್ತಕ್ಕಂಥದ್ದು ಅಲ್ಲ. ಆ ಬಿ ಡಿ ಸಿ ಬ್ಯಾಂಕಿನ ಮ್ಯಾನೇಜರ್ ಗೊತ್ತಾಗಿ ಡೈರೆಕ್ಟರ್ನ ಕರ್ಕೊಂಡೋಗಿ ಅವರೇ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು. ಇವ್ರು ಯಾರು ನಮ್ಮ ವಿರೋಧಿಗಳು ಯಾರು ಕಂಡುಹಿಡಿದು ಅದನ್ನು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದಲ್ಲ, ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ತನಿಖೆ ನಡೀತಾ ಇದೆ. ತನಿಖೆನಲ್ಲಿ ತಮ್ಮ ಆದರೂ ಅಷ್ಟೇ, ಕಳ್ಳ ಆದರೂ ಅಷ್ಟೇ, ಮ್ಯಾನೇಜರ್ ಆದರೂ ಅಷ್ಟೇ, ಯಾವ ತಿಂದಿದ್ರು ಕೂಡ ಕಕ್ಲೇಬೇಕು, ಶಿಕ್ಷೆ ಅನುಭವಿಸ್ಲೇಬೇಕು. ಆದರೆ ನಾನು ನನಗೊಂದು ಆತ್ಮವಿಶ್ವಾಸ ಇದೆ, ನಮ್ಮ ಕುಟುಂಬದಲ್ಲಿ ಇಂಥ ಕೆಲಸಗಳು ನಾವು ಜೀವನದಲ್ಲಿ ಮಾಡಿಲ್ಲ, ನಮ್ಮ ರಕ್ತದಲ್ಲಿ ಬಂದೇ ಇಲ್ಲ. ಈ ಕಳ್ತನ ಮಾಡೋದು, ಮೋಸ ಮಾಡೋದು, ಇದು ಮಾಡೋದು ನಮ್ಮ ರಕ್ತದಲ್ಲೇ ಬಂದಿಲ್ಲ. ನಮ್ಮ ಅಪ್ಪ ನಮ್ಮ ತಾತನ ಕಾಲದಲ್ಲಿ ನಮ್ಮ ರಕ್ತದಲ್ಲೇ ಬಂದಿಲ್ಲ. ಪಾಪ ಅವ್ರು ಚೆನ್ನಾಗಿ ವಿಶ್ಲೇಷಣೆ ಮಾಡೋರು, ಅವ್ರಿಗೆ ಚೆನ್ನಾಗಿ ಅನುಭವ ಇರಬೇಕು, ಯಾವ ರೀತಿ ಕಳ್ತನ ಮಾಡೋದು, ಯಾವ ರೀತಿ ಕದಿಬೇಕು, ಯಾವ ರೀತಿ ಯಾವ ರೀತಿ ಕದ್ರೆ ನಮಗೆ ಸಿಗಾಕೊಳ್ಳದೆ ಇರ್ಬೋದು, ಇದನ್ನೆಲ್ಲ ಪಾಪ ಚೆನ್ನಾಗಿ ವಿಶ್ಲೇಷಣೆ ಮಾಡೋರೆ. ಏನೋ ಬಿ ಡಿ ಸಿ ಬ್ಯಾಂಕ್ ಸೆಕ್ರೆಟರಿಗಳೆಲ್ಲ ಇವ್ರ ಹತ್ರ ಹೋಗಿ ಒತ್ತಡ ಹಾಕ್ಬಿಟ್ಟವ್ರಂತೆ, ಬಹಳ ಕಷ್ಟ ಕಾಲದಲ್ಲಿ ಜೀವನ ಮಾಡ್ತಿದೀವಿ ಅಂತ. ಆಮೇಲೆ ಅದೇನೋ ಮೂರು ಪರ್ಸೆಂಟ್ ಕಮಿಷನ್ಗೆ, ನಮ್ಮ ಜೀವನದಲ್ಲಿ ಒಂದು ಪರ್ಸೆಂಟ್ ಕಮಿಷನ್ ತಗೊಂಡಿದ್ರು ಬೇಕಾದ್ರೆ ಆಣೆ ಮಾಡಕ್ಕೆ ಅವ್ರು ಏನೋ ಕರೆದವ್ರೆ, ನಾವು ರಂಗನಾಥ ಸ್ವಾಮಿ ಮುಂದೆ ಆಣೆ ಮಾಡಕ್ಕೆ ರೆಡಿ ಇದೀವಿ, ಅವ್ರು ಬಂದ್ರೆ ನಾವು ರೆಡಿ ಇದೀವಿ ಆಣೆ ಮಾಡಕ್ಕೆ. ನಾನಾಗ್ಲಿ ನನ್ನ ತಮ್ಮ ಆಗ್ಲಿ ಅದ್ರಲ್ಲಿ ಒಂದು ಪರ್ಸೆಂಟ್ ಕಮಿಷನ್ ತಗೊಂಡಿದ್ರೆ ಆ ಭಗವಂತ ನೋಡ್ಕೊಳ್ಳಿ, ನಾವು ಅವ್ರು ಎಲ್ಲಿ ಕರೀತಾರೋ ಅಲ್ಲಿ ಬಂದು ಆಣೆ ಮಾಡಕ್ಕೆ ರೆಡಿ ಇದೀವಿ. ಆಮೇಲೆ ಒಬ್ಬ ಲೀಡರ್ ಆಗಿ ಈ ತರ ಸುಮ್ಮನೆ ಈಗ ಆರ್ನೂರು ಕೋಟಿ ಹಗರಣ ಮಾಡಿದ್ರು, ಹಗರಣದ ಬಗ್ಗೆ ಮಾತಾಡಿದ್ರು, ದಾಖಲೆ ಕೊಟ್ರ?
ಎಲ್ಲೈತೆ ದಾಖಲೆ? ಒಂದೇ ಒಂದು ದಾಖಲೆ ಕೊಟ್ಟು ಮಾತಾಡ್ಬೇಕಲ್ವಾ? ಆಮೇಲೆ ಇನ್ ಮುಂದೆ ಇಂಥ ಚಿಲ್ಲರೆ ಹೇಳಿಕೆಗಳಿಗೆಲ್ಲ ಉತ್ತರ ಕೊಡಬಾರ್ದು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ. ದಾಖಲೆ ಇತ್ತು, ದಾಖಲೆ ಇಟ್ಕೊಂಡು ಮಾತಾಡಲಿ. ಆಧಾರ ಸಹಿತವಾಗಿ ಮಾತಾಡಿದ್ರೆ ಅದಕ್ಕೆ ನಾವು ತಲೆ ಬಾಗ್ಬೋದು. ಸುಮ್ಮನೆ ಏನೋ ಜನಗಳನ್ನ ಮೆಚ್ಚಿಸ್ಲಿಕ್ಕೆ, ನಮ್ಮನ್ನ ಅಣಿಲಿಕ್ಕೆ ಸುಳ್ಳು ಆಪಾದನೆ ಮಾಡಿದ್ರೆ ಅದಕ್ಕೆ ನಾವು ಜವಾಬ್ದಾರರಾಗಲ್ಲ. ಅವರು ಒಬ್ಬ ವಿರೋಧ ಪಕ್ಷದ ಲೀಡರ್ ಆಗಿ ನಾವು ಕಂಪ್ಲೇಂಟ್ ಕೊಟ್ಮೇಲೆ ಎಚ್ಚೆತ್ಕೊಂಡವ್ರೆ, ಅವ್ರೇನು ಕಂಡಿಡ್ದಿಲ್ಲ ಅದನ್ನ. ನನ್ನ ತಮ್ಮನೇ ಹೋಗಿ ಬಿ ಡಿ ಸಿ ಬ್ಯಾಂಕ್ನಲ್ಲಿ ಈ ರೀತಿಯ ವ್ಯವಹಾರ ಆಗ್ತಾ ಇದೆ ಅಂತೇಳಿ ಮ್ಯಾನೇಜರ್ ಶಿವಣ್ಣವ್ರ ಬಗ್ಗೆ ಮಾತಾಡೋರೆ. ಶಿವಣ್ಣವರೇ ಅದನ್ನ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು. ಶಿವಣ್ಣವರೇ ಅದ್ರಲ್ಲಿ ಪಾಲ್ದಾರರಾಗಿದ್ರೆ ಶಿವಣ್ಣ ಯಾಕೆ ಕಂಪ್ಲೇಂಟ್ ಕೊಡ್ತಿದ್ರು? ತನಿಖೆಗೆ ಈಗಾಗಲೇ ಆದೇಶ ಮಾಡವ್ರೆ. ಪಾಪ ಅವರು ಕೇಂದ್ರ ಸರ್ಕಾರದಲ್ಲಿ ಇರೋದ್ರಿಂದ ಸಿ ಬಿ ಐ ತನಿಖೆಗೆ ಅವ್ರು ಕೊಡಿಸ್ಬೋದು. ಸಿ ಬಿ ಐ ತನಿಖೆ ಆದ್ರೂ ಪರವಾಗಿಲ್ಲ, ಅದಕ್ಕೆ ಅಕ್ಸೆಪ್ಟ್ ಮಾಡ್ಕೋತೀವಿ. ಪಾಪ ರಾಜಣ್ಣ ಅವ್ರನ್ನ ಹೋಗಿ ಭೇಟಿ ಮಾಡ್ತೀವಿ ಅಂತ ಹೇಳಿದ್ರೆ ರಾಜಣ್ಣ ಅವ್ರನ್ನ ಬೇಡ, ಅವರ ಕೇಂದ್ರದ ಮಂತ್ರಿ ಅಮಿತ್ ಶಾ ಅವರು ಈ ಕೋಆಪರೇಟಿವ್ ಸಚಿವರು, ಅವ್ರ ಕೆಳಗಡೆ ಬರ್ತದೆ ಈ ಕೋಆಪರೇಟಿವ್ ವಿಚಾರ ಎಲ್ಲ. ಅವ್ರಿಗೆ ಹೇಳ್ಬಿಟ್ಟು, ಅಮಿತ್ ಶಾ ಅವ್ರಿಗೆ ಹೇಳ್ಬಿಟ್ಟು ಇವರ ಎಂ ಪಿ ಅವ್ರನ್ನ ಕರ್ಕೊಂಡೋಗಿ ಸಿ ಬಿ ಐ ತನಿಖೆನೆ ಮಾಡ್ತೀವಿ. ನಾವು ಸಿದ್ಧ ಇದ್ದೀವಿ. ಉಪ್ಪು ತಿಂದವನು ನೀರು ಕುಡಿತಾನೆ. ಆದ್ರೆ ಒಂದು ಹೇಳ್ತೀನಿ, ನನ್ನ ತಮ್ಮನ ಮೇಲೆ ಕೂಡ ನನಗೆ ಆತ್ಮವಿಶ್ವಾಸ ಇದೆ. ಒಂದೇ ಒಂದು ಪರ್ಸೆಂಟ್ ಕಮಿಷನ್, ಒಂದೇ ಒಂದು ಪರ್ಸೆಂಟ್ ಅಲ್ಲ, ಅರ್ಧ ಪರ್ಸೆಂಟ್ ಕಮಿಷನ್ ತಗೊಂಡಿದ್ರು ಕೂಡ ನಾವು ನಾವು ಯಾವುದೇ ಅವ್ರು ಹೇಳೋರು ದೇವಸ್ಥಾನಕ್ಕೆ ಬರಲಿ ಪ್ರಮಾಣ ಮಾಡಲಿ ಅಂತ, ಅವ್ರು ಯಾವ ದೇವಸ್ಥಾನಕ್ಕೆ ಕರೀತಾರೋ ಬಂದು ಪ್ರಮಾಣ ಮಾಡ್ತೀವಿ. ನಾವು ಅರ್ಧ ಪರ್ಸೆಂಟ್ ಅಲ್ಲ, ಅದ್ರಲ್ಲಿ ಒಂದು ರೂಪಾಯಿ ಕೂಡ ನಮ್ಮ ಸ್ವಂತಕ್ಕೆ ನಾವು ಉಪಯೋಗಿಸ್ಕೊಂಡಿಲ್ಲ. ಅವ್ರನ್ನ ಎಲ್ಲಾದ್ರೂ ಕರೀಲಿ ಅವರು, ನಾವು ಬಂದು ಪ್ರಮಾಣ ಮಾಡಿ ತಯಾರಿದ್ದೀವಿ. ನಿರ್ದೇಶಕರು ಪಾಪ ನಿರ್ದೇಶಕರ ಕೆಲಸ ಮಾಡ್ತಾವ್ರೆ, ಬ್ಯಾಂಕಿಂಗ್ ಕೆಲಸ ಮಾಡೋಕ್ಕಾಯ್ತದ? ಬ್ಯಾಂಕ್ ಕೆಲಸ ಮಾಡೋಕ್ಕಾಯ್ತದ? ಜಿಲ್ಲಾ ನಿರ್ದೇಶಕರು ಬೆಳಿಗ್ಗೆ ಎದ್ದು ಬ್ಯಾಂಕಲ್ಲಿ ಏನ್ ನಡೀತದೆ ಅಂತ ಬ್ಯಾಂಕ್ ನೋಡ್ಲಿಕ್ಕೇನೆ ಮ್ಯಾನೇಜರ್ ಅವನೇ, ಸಂಬಂಧಪಟ್ಟಂತ ಅಧಿಕಾರಿಗಳಿರ್ತಾರೆ, ಅವ್ರ ಜವಾಬ್ದಾರಿ ಅದನ್ನ. ಇವ್ರು ಹೇಳೋರೆ ಏನ್ ನಮ್ಮ ಹಿಂಬಾಲಕರಿಗೆ ಅವ್ರ ಹಿಂಬಾಲಕರ ಕೈಲೇ ಈ ಕೆಲಸ ಮಾಡಿಸ್ಬಿಟ್ಟವ್ರೆ ಅಂತ ಹೇಳೋರಲ್ವ ಅವ್ರ ಪಾಪ. ಅದಕ್ಕೆ ನಾನು ಹೇಳ್ತೀನಿ, ತನಿಖೆ ನಡೆಯೋ ಸಂದರ್ಭದಲ್ಲಿ ಸನ್ಮಾನ್ಯ ಯಾರು ಈ ಆಪಾದನೆ ಮಾಡೋರಲ್ಲ ಅವ್ರನ್ನೂ ಕುಂಡಿಸ್ಕೊಂಡು ತನಿಖೆ ಮಾಡ್ಬೇಕು ಅಂತ. ಅವ್ರಿಗೆ ಗೊತ್ತಾಗಬೇಕಲ್ಲ ಯಾರು ಹಿಂಬಾಲಕರು ಏನು ಅಂತ ಗೊತ್ತಾಗಬೇಕಲ್ಲ ಅವರು. ಅದಕ್ಕೆ ದಯಮಾಡಿ ಅವ್ರನ್ನೂ ಕುಂಡಿಸ್ಕೊಳ್ಳಿ, ಅವ್ರಿಗೂ ನೋಟಿಸ್ ಕೊಟ್ಟು ಯಾರು ಆಪಾದನೆ ಮಾಡೋರಲ್ಲ ಅವ್ರಿಗೂ ನೋಟಿಸ್ ಕೊಟ್ಟು ಅವ್ರನ್ನ ಕುಂಡಿಸ್ಕೊಂಡು ತನಿಖೆ ಮಾಡಲಿ ಅಂತ ಮನವಿ ಮಾಡ್ತೀನಿ. ತನಿಖೆ ಮಾಡೋರು.